ಸಮಯದ ಅಭಾವದಿಂದ ನಾನು ಜಾಸ್ತಿ ಮಾತನಾಡಕ್ ಹೋಗಿದ್ರೆ ಸಾಹೇಬರು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡ್ತಾರೆ. ನಾವು ವಿಶೇಷವಾಗಿ ಈ ಒಂದು ಚುನಾವಣೆಯನ್ನು ನಾವು ಏನ್ ಎದುರಿಸ್ತಾ ಇದ್ದೀವಿ, ನಮ್ಮ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ಅನ್ನಪೂರ್ಣ ತುಕಾರಾಮ್ ಅವರ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಯವರು ನಮ್ಮೂರಿಗೆ, ನಮ್ಮ ಕೃಷ್ಣನಗರಿಗೆ ಬಂದಿದ್ದಾರೆ. ಬಂಧುಗಳೇ, ಪ್ರಪ್ರಥಮದಲ್ಲಿ ಯಾವಾಗ್ಲೂ ಸದಾಕಾಲ ನನ್ನನ್ನು ಆಶೀರ್ವಾದ ಮಾಡಿದಿರಿ, ನನ್ನನ್ನು ಬೆಳೆಸಿದ್ದೀರಿ. ಅದೇ ರೀತಿಯಾಗಿ ತುಕಾರಾಮ್ರವ್ರನ್ನ 4 ಬಾರಿ ಆಶೀರ್ವಾದ ಮಾಡಿದಿರಿ, ಸಂಸದರು ಕೂಡ ಮಾಡಿದಿರಿ. ಈ ಬಾರಿಯ ಚುನಾವಣೆಯಲ್ಲಿ ಇವತ್ತು ನಮ್ಮ ಅನ್ನಪೂರ್ಣ ತುಕಾರಾಮ್ರವರು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿದ್ದಾರೆ. ದಯಮಾಡಿ ನಮ್ಮೂರಿನ ಜನತೆಯಲ್ಲಿ, ನಾನು ಇಲ್ಲೇ ಹುಟ್ಟಿರೋದು, ಇಲ್ಲೇ ಸಾಯ್ತೀನಿ, ಇಲ್ಲೇ ಮನೆ ಇರ್ತಕ್ಕಂಥದ್ದು. ನಮ್ ಚಿಕ್ಕಪ್ಪ ಇಲ್ಲೇ ಹುಟ್ಟ, ನಮ್ ಚಿಕ್ಕಪ್ಪನ ಇಲ್ಲೇ ಸಾಯ್ತಾರೆ, ನಮ್ಮಪ್ಪ ನನ್ನ ಇಲ್ಲೇ ಸುಟ್ಟಾಕೈತೆ, ನಾನು ಕೂಡ ಅಲ್ಲೇ ಸಮಾಧಿ ಆಗ್ತೀನಿ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೇನೆ. ನಾವು ರಾಜಕಾರಣದಲ್ಲಿ ಯಾವತ್ತೂ ಸುಳ್ಳು ಹೇಳಿಲ್ಲ, ಮುಂದೆನೂ ಹೇಳೋದಿಲ್ಲ. ಇವತ್ತು ವಿಶೇಷವಾಗಿ ಅನ್ನಪೂರ್ಣ ಅವರಿಗೆ ತಮ್ಮನ್ನೆಲ್ಲರಲ್ಲಿ ಕೈ ಮುಗಿದು ಕಳಕಳಿಯ ಮನವಿ ಮಾಡ್ಕೊತೀನಿ. ತಾವು ಅನ್ನಪೂರ್ಣ ಓಟ್ ಹಾಕಿದ್ರೆ, ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅನ್ನಪೂರ್ಣ ಓಟ್ ಹಾಕಿದ್ರೆ ರಾಹುಲ್ ಗಾಂಧಿಗೆ ಹಾಕ್ದಂಗೆ, ಸಂತೋಷ್ ಲಾಡಿಗೆ ಹಾಕ್ದಂಗೆ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಹಾಕ್ದಂಗೆ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೇನೆ. ಅದಕ್ಕಾಗಿ ದಯಮಾಡಿ ಈ ಒಂದು ಚುನಾವಣೆ, ಇದು ಸಂಡೂರು ತಾಲೂಕಿನ ಪ್ರತಿಷ್ಠ ಚುನಾವಣೆ ಇದೆ. ಯಾಕಂತಂದ್ರೆ ಬಿಜೆಪಿ ಅಭ್ಯರ್ಥಿಯವರು ನಮ್ಮ ಸ್ನೇಹಿತರವರು, ಆದ್ರೆ ಈ ತಾಲೂಕಿನವರಲ್ಲ. ವಿಶೇಷವಾಗಿ ಈ ತಾಲೂಕಿಗೆ ಯಾವ ರೀತಿಯಾದಂತಹ ಕೊಡುಗೆನೂ ಇಲ್ಲ, ಸೇವೆನೂ ಇಲ್ಲ. ಅದಕ್ಕಾಗಿ ಕಳೆದ 20 ವರ್ಷದಿಂದ ದಿನನಿತ್ಯ ಜನರ ಪರವಾಗಿ ಶ್ರಮಿಸಿರ್ತಕ್ಕಂಥ ನಮ್ಮ ತುಕಾರಾಮ್ರವರು ಸಾಮಾನ್ಯವಾಗಿ ಬಹಳಷ್ಟು ಕಳೆದ 20 ವರ್ಷದಲ್ಲಿ ಬಹಳಷ್ಟು ಅಭಿವೃದ್ಧಿಗಳನ್ನ ಮಾಡಿದ್ದಾರೆ. ಅದಕ್ಕಾಗಿ ತುಕಾರಾಮ್ರವರು ಮಾಡಿರ್ತಕ್ಕಂಥ ಕೆಲಸ, ನಮ್ಮ ಪಕ್ಷದ ಕಾರ್ಯಕ್ರಮಗಳನ್ನ ತಾವು ಗಮನದಲ್ಲಿ ಇಟ್ಕೊಂಡು ಮುಂದೆ ಬರ್ತಕ್ಕಂಥ 13ನೇ ತಾರೀಕು ಚುನಾವಣೆಯಲ್ಲಿ ತಾವೆಲ್ಲ ಆಶೀರ್ವಾದ ಮಾಡಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ಸಮಯದ ಅಭಾವದಿಂದ ನಾನು ಏನು ಸ್ವಲ್ಪ ಜಾಸ್ತಿ ಮಾತನಾಡ್ತೀನಿ. ಸನ್ಮಾನ್ಯ ಮುಖ್ಯಮಂತ್ರಿಯವರು ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ. ತಾವೆಲ್ಲ ಶಾಂತ ರೀತಿಯಾಗಿ ಅವರು ಮಾತನಾಡ್ತಕ್ಕಂಥ ಕೇಳಿಸ್ಕೋಬೇಕು, ಆಮೇಲೆ ನಮ್ಮ ಪಕ್ಷವನ್ನು ಬೆಂಬಲಿಸಬೇಕಂತ ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.